ನಮಸ್ಕಾರ, ನಾನು RJ Nayana ಮಾತಾಡ್ತಾ ಇದ್ದೀನಿ. ನಾನು ಮೊನ್ನೆ ಬೆಳ್ಮಣ್ಣಲ್ಲಿರುವಂತಹ ದುರ್ಗಾ ಪರಮೇಶ್ವರಿ ಬಂಟ ಮಹಿಳಾ ಸಂಘದ ಆಟಿಯ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಅಲ್ಲಿ ಏನೇನೆಲ್ಲ ವೆರೈಟಿ ಆಫ್ ಅಡುಗೆಗಳಿದ್ವು ಅದನ್ನ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ತುಳುನಾಡಿನಲ್ಲಿ ಆಷಾಢ ಮಾಸಕ್ಕೆ ಆಟಿ ಅಂತ ಕರೆದ್ರೆ ಕುಂದಾಪುರದಲ್ಲಿ ಆಸಾಡಿ ಅಂತ ಕರೀತಾರೆ. ಹೀಗೆ ಬೇರೆ ಬೇರೆ ಹೆಸರುಗಳಿಂದ ಕರಾವಳಿ ಕರ್ನಾಟಕದಲ್ಲಿ ಕರೆಸಿಕೊಳ್ಳುವಂತಹ ಈ ಆಷಾಢ ಮಾಸದಲ್ಲಿ ಪ್ರಕೃತಿಯಲ್ಲಿ ಸಿಗುವಂತಹ ವಸ್ತುಗಳನ್ನೇ ಬಳಸಿ ವಿಶೇಷ ಅಡುಗೆಗಳನ್ನ ತಯಾರಿಸ್ತಾ ಇದ್ರು ನಮ್ಮ ಹಿರಿಯರು. ಅದನ್ನ ಇವತ್ತಿನ ತನಕ ಉಳಿಸಿಕೊಂಡು ಬಂದಿರೋದನ್ನ ನಾವಿಲ್ಲಿ ಕಾಣ್ತಾ ಇದ್ದೇವೆ. ಹೆಣ್ಣು ಮಕ್ಕಳ ತಾಕತ್ತು ಅದು ಇವತ್ತಿನ ದಿನ ನಾನಿಲ್ಲಿ ಕಾಣ್ತಾ ಇದ್ದೀನಿ. ಅಡುಗೆ ಇರಬಹುದು, ಸಾಂಸ್ಕೃತಿಕ ಚಟುವಟಿಕೆ ಇರಬಹುದು, ಎಲ್ಲಾನು ಸೂಪರ್. ಈಗ ಇಲ್ಲಿರುವಂತಹ ಅಡುಗೆಗಳ ಪರಿಚಯ ಮಾಡ್ಕೊಡೋದಕ್ಕೆ ನಮ್ಮ ಜೊತೆ ಶಶಿಕಲಾ ಟೀಚರ್ ಇದ್ದಾರೆ. ಅವ್ರನ್ನ welcome ಮಾಡೋಣ. ಈ ಸಂಘದ ಸದಸ್ಯೆ ಕೂಡ ಹೌದು. ಮೊದಲು ಉಪ್ಪಿನಕಾಯಿಯಿಂದ ಶುರು ಮಾಡೋಣ. ಇದು ಮನೇಲೇ ಮಾಡಿ ತಂದಂತಹ ಉಪ್ಪಿನಕಾಯಿ ಅಂತೆ. ಇಲ್ಲಿನ ಸದಸ್ಯರು ಕೆಲವು ಅಡುಗೆಗಳನ್ನ ಮನೆಯಿಂದ ಮಾಡಿ ತಂದಿದ್ದಾರೆ. ಇದು ನೋಡಿ, ಹಲಸಿನ ಹಣ್ಣಿನ ಬೀಜ.
ತೊಜಂಕ್ ಮತ್ತೆ ಬೋಳೆ ಆಜಾದಿಯ ಸುಕ್ಕ ಮಾಡಿದ್ದು ಇದು ಪದಾರ್ಥ. ಇದು ತಿಮರೆ ಚಟ್ನಿ, ತಿಮರೆ ಚಟ್ನಿ, ಇದು ಎಟ್ಟಿದ ಚಟ್ನಿ, ಚಟ್ಲಿ ಎಟ್ಟಿದ ಚಟ್ನಿ, ಇದು ತೇವದ ಚಟ್ನಿ, ಕೆಸು ಅಂತ ಹೇಳ್ತೇವೆ ನೋಡಿ, ಕೆಸು ಮತ್ತೆ ಅಮಟೆಕಾಯಿ ಹಾಕಿದ್ದು.
ಕೆಸು.
ಕೆಸು ಮತ್ತೆ ಅಮಟೆಕಾಯಿ ಹಾಕಿದ್ದು. ಇದು ಪತ್ರೊಡೆ ಸುಕ್ಕ ಮಾಡಿದ್ದು.
ಪತ್ರೊಡೆ ಸುಕ್ಕ.
ಇದು ಬೂಂಜಿ ಮತ್ತೆ ಪೆಜೆಕಾಯಿ, ಹೆಬ್ಬಲಸು ಹೇಳ್ತೇವೆಲ್ಲ, ಅದಕ್ಕೆ ಮತ್ತೆ ಬೂಂಜಿ ಮತ್ತೆ ಪೆಜೆಕಾಯಿ ಸುಕ್ಕ ಮಾಡಿದ್ದು. ಇದು ಉಪ್ಪಡ್ ಪಚ್ಚೀರ, ನೀವು ಸೊಳೆ ಅಂತ ಹೇಳ್ತೀರಲ್ಲ,
ಹಲಸಿನ ಹಣ್ಣಿನ ಸೊಳೆ, ಅದು ಉಪ್ಪು ನೀರಿಗೆ
ಸೊಳೆ, ಉಪ್ಪು ನೀರಿಗೆ ಹಾಕಿದ್ದು ಇದೆ ಉಪ್ಪಡ್ ಪಚ್ಚಿರ ಅಂತ ನಾವು ಹೇಳ್ತೇವೆ. ಇದು ಉಪ್ಪಡ್ ಪಚ್ಚೀರ. ಹಾಗೆ ಇಲ್ಲಿ ನಾನ್ ವೆಜ್ ಐಟಮ್ ಕೂಡ ಇದೆ. ಇದು ಕೋಳಿ ಸಾರು.
ಮನೇಲೆ ಮಾಡಿದ್ದ ಇದು?
ಮನೇಲಿ ಮಾಡಿದ್ದು ಕೋಳಿ ಸಾರು.
ಓಕೆ.
ನಮ್ಗೆ ಯಾಕೆಂತ ಹೇಳಿದ್ರೆ ನಮ್ಮ ಮನೆ ಗಂಡಸರು ಕೂಡ ನಮ್ಗೆ ಸಾಥ್ ಕೊಟ್ಟಿದ್ದಾರೆ, ಹಾಗಾಗಿ ನಾವು
ಅವರಿಗೂ ಸಹ ಕ್ರೆಡಿಟ್ಸ್ ಹೋಗುತ್ತೆ.
ಇದು ಮೂಡೆ ಅಂತ ಹೇಳ್ತೇವೆ. ಮೂಡೆ ಎಲ್ಲ ಗುಂಡ, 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 ಕೊಟ್ಟೆ ಹಲಸಿನ ಎಲೆ ಮಾಡೋದು ಗುಂಡ ಅಂತ ಹೇಳ್ತೇವೆ, ಗುಂಡ.
ಕೊಟ್ಟೆ ಕಡುಬು. ಹಲಸಿನ ಎಲೆಯಲ್ಲಿ
ಸಾರಣಡ್ಡೆ, ಸಾರಣಡ್ಡೆ ಪಾಯಸ ಅಂತ ಹೇಳ್ತೇವೆ ಇದಕ್ಕೆ. ಈಗ ಈಗ ಎಲ್ಲ ಫಂಕ್ಷನ್ಗಳಲ್ಲಿ ಕೂಡ ಈ ಸಾರಣಡ್ಡೆ ಪಾಯಸ ಮಾಡ್ತಾ ಇದ್ದಾರೆ. ಅಕ್ಕಿ ಹಿಟ್ಟಿನಲ್ಲಿ ಜಾರಣಿಯಲ್ಲಿ ಜಾರಿಸೋದು, ಅಕ್ಕಿ ಹಿಟ್ಟು ಮಾಡಿ ಮತ್ತೆ ಅದಕ್ಕೆ ಮತ್ತೆ ಬೆಲ್ಲ ಹಾಲು, ತೆಂಗಿನ ಹಾಲು ಸೇರಿಸ್ತಾರೆ. ಹಾಗೆ ಇದು ಇದು ಹುರುಳಿ ಸಾರು.
ಟೊಮೆಟೊ ಸಾರು. ಹುರುಳಿ ಸಾರು.
ಹುರುಳಿ ಸಾರಿಗೆ ಅಮಟೆಕಾಯಿ ಹಾಕಿದೆ. ಇದೊಂದು ಭಾರಿ ಟೇಸ್ಟಿನ ಇದೊಂದು ಸಾರು.
ಹೆಲ್ತಿಗೆ ಒಳ್ಳೆ.
ಹೆಲ್ತಿಗೆ ಕೂಡ ಒಳ್ಳೇದು. ಮತ್ತೆ ಈ ಮಳೆಗಾಲದಲ್ಲಿ ತುಂಬಾ ಹೆಚ್ಚಾಗಿ ಇದನ್ನು ಉಪಯೋಗಿಸ್ತಾರೆ. ಊಟ ಒಳ್ಳೆ ಒಳ್ಳೆ ಸೇರ್ತದೆ.
Okay okay okay.
ಹಾಗೆ ಇದು ಸೌತೆಕಾಯಿ ಹುಳಿ. ನಾವು ಧರ್ಮರಾಯ ಅಂತ ಹೇಳ್ತೇವೆಲ್ಲ, ಸೌತೆಕಾಯಿ, ಸೌತೆಕಾಯಿ ಹುಳಿ. ಆದ್ರೆ ಈ ಹುಳಿ ಇಲ್ಲದಿದ್ರೆ ಊಟ ಚಪ್ಪೆ, ಸೌತೆಕಾಯಿ ಹುಳಿ ಇಲ್ಲದಿದ್ರೆ. ಇದು ನಮ್ಮ ಸದಸ್ಯರು ಮಾಡಿದ್ದು. ಇದು ನೋಡಿ, ಮೆತ್ತೆ ಗಂಜಿ ಅಂತ ಹೇಳ್ತೇವೆ. ಅಂದ್ರೆ ಆಟಿ ತಿಂಗಳಲ್ಲಿ ಹೆಚ್ಚಾಗಿ ಮೆತ್ತೆ ಗಂಜಿ ಮತ್ತೆ ತೆರೆದ ಗಂಜಿ ಎಲ್ಲ ಮಾಡ್ತಾರೆ. ಅದರಲ್ಲಿ ಈ ಮೆತ್ತೆ ಗಂಜಿ ಇದು. ಇದು ಕೋಳಿ ಐಟಮು.
ಇದು ಕೋಳಿ ಸಾರು. ಇದು ಕೂಡ, ಇದು ಖಾಲಿ ಸಾರು ಇದೆ. ಅದರಲ್ಲಿ ಕೋಳಿ ಸಾರು ಮತ್ತೆ ತುಂಡು ಇದೆ, ಹೋಳು ಇದೆ ಅದರಲ್ಲಿ. ಇದು ಮೂಡೆ ತಿನ್ಲಿಕ್ಕೆ ಇದು ಬೆಸ್ಟ್. ಇದು ಹೌದು, ಮೊಳಕೆ ಬರ್ಸಿದೆ.
ಮೊಳಕೆ ಬರ್ಸಿದೆ ಇದು?
ಹೆಸರಿನ ಗಸಿ, ಪದಂಗಿ ಗಸಿ ಅಂತ ನಾವು ಹೇಳ್ತೇವೆ. ಪದಂಗಿ ಗಸಿ ಅಂತ ಹೇಳ್ತೇವೆ. ಇದ್ರಲ್ಲಿ ಕುಡುವರಿ ಅಂತೇಳಿ.
ಪ್ರಸಾದ.
ಇದರಲ್ಲಿ ಪ್ರಸಾದ ಅಲ್ಲ ಇದು. ಇದರಲ್ಲಿ ಹುರುಳಿ ಮತ್ತೆ ಯಾವುದು ಕಡಲೆ, ಅಕ್ಕಿ ಮತ್ತೆ ಬೇರೆ ಬೇರೆ ಧಾನ್ಯಗಳನ್ನು ಒಟ್ಟು ಸೇರಿಸಿ ಹುರಿದು ತೆಂಗಿನಕಾಯಿ ಪೀಸ್ ಪೀಸ್ ಮಾಡಿ, ಹೆರ್ದು ಹಾಕೋದಲ್ಲ, ಪೀಸ್ ಪೀಸ್ ಮಾಡಿ ಇದನ್ನು ಮಾಡ್ತಾರೆ. ಇದನ್ನು ಕುಡುವರಿ ಅಂತ ಹೇಳ್ತೇವೆ. ಹೆಚ್ಚಾಗಿ ಇದನ್ನು ನಾವು ಅಂತ ಹೇಳಿದ್ರೆ ಜನವರಿ ತಿಂಗಳಲ್ಲಿ ಒಂದು ಕೆಡ್ಡಸ ಅಂತ ಬರ್ತದೆ ನಮ್ಮ ಆಚೆ. ಆ ಸಮಯದಲ್ಲಿ ಹೆಚ್ಚಾಗಿ ಮನೆಗಳಲ್ಲಿ ಇದನ್ನು ಮಾಡ್ತಾರೆ. ಹಾಗೆ ಇನ್ನೂ ಕೆಲವೊಂದು ಐಟಮ್ ಇಲ್ಲಿ.
ನನ್ನ ಫೇವ್ರೆಟ್.
ಹಲಸಿನ ಹಿಟ್ಟು ಅಂತ ಹೇಳ್ತೇವೆ.
ಇದು ಸಾಗುವಾನಿ ಎಲೆಯಲ್ಲಿ ಮಾಡಿ.
ಸಾಗುವಾನಿ ಎಲೆಯಲ್ಲಿ.
ತುಳುವಲ್ಲಿ ಏನ್ ಹೇಳ್ತಾರೆ ಸಾಗುವಾನಿ ಎಲೆಗೆ?
ಸಾಗುವಾನಿ ತೆಕ್ಕಿದ್ದಾರೆ, ತೆಕ್ಕಿದ್ದಾರೆ ಅಂತ ಹೇಳಿದ್ದಾರೆ ತುಳುವಿನಲ್ಲಿ. ಇದು ಗುಜ್ಜದ ಗಟ್ಟಿ ಅಂತ ನಾವು ಹೇಳುದು. ಎಲ್ಲ ಫಂಕ್ಷನ್ಗಳಲ್ಲಿ ಗುಜ್ಜದ ಗಟ್ಟಿಯನ್ನು ಮಾಡ್ತೇವೆ. ಮತ್ತೆ ನಮ್ಮ ಈಚೆ ಒಂದು ಸಂಪ್ರದಾಯ ಉಂಟಂತ ಹೇಳಿದ್ರೆ, ಆಟಿ ತಿಂಗಳಲ್ಲಿ ನಮ್ದು ನೀವು ಹೇಳ್ತೀವಿ ನೋಡಿ, ಜಕ್ನಿ ಮಾಡುದಂತೆ, ನಾವು ತಂಬಿಲ ಮಾಡುದು. ಅದಕ್ಕಿಂತ ಮೊದಲು ಇದನ್ನು ಮಾಡುದಿಲ್ಲ. ಅದರ ನಂತರವೇ ನಾವು ಮಾಡ್ತೇವೆ.
ನಾವು ಇದನ್ನ ಮಾಡ್ತೇವೆ.
ಜಕ್ನಿ ಆದ ನಂತರ ಮಾಡ್ತೇವೆ. ಇದು ಹಲಸಿನ ಹಣ್ಣಿನ ಗಟ್ಟಿ. ಇನ್ನು ಕೆಲವೊಂದು ಐಟಮ್ಗಳು ಆಚೆ ಈಚೆ ಹೋಗಿವೆ. ಸಾಧಾರಣ ಎಲ್ಲ ಕವರ್ ಆಯ್ತು ಮೇಡಮ್. ನೀವು ಬಂದಿದ್ದು ತುಂಬಾ ಖುಷಿ ಆಯ್ತು.
I
ಬೆತ್ತದ ಗಂಜಿ.
Thank you. ನನಗಿವತ್ತು ಮರೆಯದ ಊಟ. ಮರೆಯಲಾಗದ ಊಟ ಕೂಟ. ಆಯ್ತು, thank you madam, thank you so much.
ನಿಮಗೂ thank you. ನಮ್ಮ ಒಂದು ಕರೆಗೆ ಹೋಗ್ಬಿಟ್ಟು ಬಂದಿದ್ದೀರಾ, ಇಷ್ಟೊತ್ತು ಇದ್ದೀರಾ, ಊಟ ಮಾಡಿದ್ದೀರಾ, ನಮ್ಮ ಊಟದ ಸವಿಯನ್ನು ಸವಿದಿದ್ದೀರಾ, ನಮ್ಮ ವಿಡಿಯೋ ಎಲ್ಲ ಮಾಡಿದ್ರೆ ತುಂಬ ಖುಷಿ ಆಯ್ತು madam. Thank you.
Thank you madam, thank you. ಊಟ.
ಅದೇ ಅವೇ ಮರಿಯಲದ ಮರಪರಾವಂದಿನ ಊಟ.
ಮರಿಯಾಲದ ಮರೆ ಮರೆಪರಾವಂದಿನ ಒಣಸ್.
ಮರಪರಾವಂದಿನ. ಒಣಸು ತಿನಸು ಪ್ಲಸ್ ಅವಳ ಮಲ್ಲಿನೇರು ದುರ್ಗಾ ಪರಮೇಶ್ವರಿ ಬಂಟರ ಸಂಘದ ಪೊಂಜೋಲ ಕೂಟ.
ಎಸ್, ಸೂಪರ್.
ಅದನ್ನ ನಿಗ ರಡ್ಡಂತ ಅರ್ಪಿತಾ RJ Nayana ಬತ್ತನ ಬಾರಿ ಖುಷಿ.
<laughs> ಎಂಕ್ಲ ಮಸ್ತ್ ಖುಷಿ ಆತುಂಡು. ಒಂಜಿ ಮರೆಯದ ಕೂಟ ಕಾರ್ಯಕ್ರಮ. ಆರ್ನ ಇಲ್ಲಡ ಪ್ರಿಪರೇಷನ್ಸ್ ಒಂಜಿ ಮಂತ್ರದ ಶುರು ಆತಂಡು.
ಪೆಲಕದ ಗಟ್ಟು ಇಡೀ ಇಲ್ಲೇ ಪೆಲಕದ ಗಟ್ಟಿ ಬಂದ್.
ಅಂದ ಅಂದ ಅಂದ.
ಚಟ್ನಿ ಲಾಯ್ಕ, ಚಟ್ನಿ ಲಾಯ್ಕ.
ನಾನು ಈ ಕಾರ್ಯಕ್ರಮಕ್ಕೆ ಬರೋದಕ್ಕೆ ಕಾರಣ ರೂಪಕ್ಕ. Thank you.